ಎಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಭಿವೃದ್ಧಿಯ ಭಾರಿ ಭರವಸೆಯನ್ನ ಹರಿಸಲಾಗಿತ್ತೋ ಆ ಲಡಾಖ್ ಕೇವಲ ಐದು ವರ್ಷಗಳ ನಂತರ ಹಿಂಸಾಚಾರದಿಂದ ಸಂತ್ರಸ್ತವಾಗಿರೋದು ಹೇಗೆ? ಕೇಂದ್ರಾಡಳಿತ ಪ್ರದೇಶ ಸ್ಥಾನಮಾನ ಕೊಟ್ಟದನ್ನ ಸಂಭ್ರಮಿಸಿದಂಥ ಅದೇ ನಾಯಕರು ಈಗ ದ್ರೋಹಕ್ಕೊಳಗಾದ ಜನರ ಆಕ್ರೋಶವನ್ನ ಎದುರಿಸಿದ್ರೆ ಅದನ್ನ ಯಶಸ್ಸು ಅಂತ ಹೇಳೋದಿಕ್ ಸಾಧ್ಯ ಇದೆಯಾ? ಲಡಾಖ್ ಜನರ ಶಾಂತಿಯುತ ಪ್ರತಿಭಟನೆಗಳು ಮತ್ತೆ ಉಪವಾಸ ಸತ್ಯಾಗ್ರಹಗಳನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಅಂದ್ರೆ ಅದು ಹಿಂಸಾಚಾರವನ್ನ ಬಯಸ್ತಾ ಇದೆಯಾ? ಬಿಜೆಪಿಗೆ ಹೆಚ್ಚಾಗಿ ಬೆಂಬಲ ನೀಡುವಂತ ಲಡಾಖ್ ಈಗ ದ್ರೋಹವಾಗಿದೆ ಅಂತ ಭಾವಿಸಿದ್ರೆ ಕೇಂದ್ರದ ಭರವಸೆಗಳ ಬಗ್ಗೆ ಜಮ್ಮು ಕಾಶ್ಮೀರಕ್ಕೆ ಎಂಥ ಸಂದೇಶ ಹೋಗಲಿದೆ? ಮಣಿಪುರದಲ್ಲಿ ಎರಡು ವರ್ಷಗಳ ಕಾಲ ಹಿಂಸಾಚಾರ ತಡೆಯೋದಕ್ಕೆ ವಿಫಲವಾದಂಥ ಮೋದಿ ಸರ್ಕಾರ ಈಗ ಶಾಂತಿಯಿಂದ ಇದ್ದಂಥ ಲಡಾಖ್ನಲ್ಲೂ ಕೂಡ ಪರಿಸ್ಥಿತಿ ಕೈಮೀರಿ ಹೋಗೋದಕ್ಕೆ ಕಾರಣ ಆಗಿದೆಯಾ? ಸೂಕ್ಷ್ಮ ಗಡಿ ಪ್ರದೇಶಗಳನ್ನ ನಿರ್ವಹಿಸೋದಿಕ್ಕೆ ಮೋದಿ ಸರ್ಕಾರ ಸಮರ್ಥವಾಗಿಲ್ವಾ? ಮತ್ತದು ಮೌನವನ್ನ ಒಪ್ಪಿಗೆ ಮತ್ತೆ ತಾಳ್ಮೆಯನ್ನ ದೌರ್ಬಲ್ಯ ಅಂತ ತಪ್ಪಾಗಿ ಭಾವಿಸ್ತಾ ಇದೆಯಾ? ಲಡಾಖ್ನಲ್ಲಿ ನಿನ್ನೆ ನಡೆದಿರುವಂತಹ ಆಘಾತಕಾರಿ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಮಹತ್ವದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಸರ್ಕಾರಕ್ಕೆ ಕೇಳಲೇಬೇಕಾದಂಥ ಇಂಥ ಪ್ರಶ್ನೆಗಳನ್ನ ಇಲ್ಲಿನ ಮಡಿಲ ಮೀಡಿಯಾಗಳು ಕೇಳೋದೇ ಇಲ್ಲ. ಆದ್ರೆ ನಿಮ್ಮ VarthaBharati ಇಂಥ ಪ್ರತಿಯೊಂದು ಮಹತ್ವದ ಪ್ರಶ್ನೆಗಳನ್ನ ನಿಮ್ಮ ಪರವಾಗಿ ಕೇಳುತ್ತೆ. ಹಾಗಾಗಿ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಲೇಹ್ನಿಂದ ಬಂದಂತಹ ಒಂದು ಸುದ್ದಿ ಆಘಾತಕಾರಿಯಾಗಿದೆ. ಲಡಾಖ್ಗೆ ರಾಜ್ಯ ಸ್ಥಾನಮಾನ ನೀಡಬೇಕು ಅಂತ ಒತ್ತಾಯಿಸಿ ನಡೆದಂತ ಲೇಹ್ ಬಂದ್ ಹಿಂಸಾಚಾರಕ್ಕೆ ತಿರುಗಿತು. ಬಿಜೆಪಿ ಕಚೇರಿಯ ಮೇಲೆ ಪ್ರತಿಭಟನಾಕಾರರು ದಾಳಿಯನ್ನ ನಡೆಸಿದ್ರು. ಬೆಂಕಿ ಹಚ್ಚಲಾಯಿತು, ವಾಹನಗಳು ಉರಿದು ಹೋದ್ವು. ಹಿಂಸಾಚಾರದಲ್ಲಿ ನಾಲ್ವರು ಸಾವನ್ನಪ್ಪಿದ್ರು. ಈ ಸನ್ನಿವೇಶ ಪ್ರತಿಭಟನೆಯ ಸ್ವರೂಪವನ್ನು ಮೀರಿ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಅಂತಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. ಇದು ಬರೀ ಗಲಭೆ ಅಲ್ಲ, ಬದಲಾಗಿ ದ್ರೋಹಕ್ಕೊಳಗಾದವರ ಆಕ್ರೋಶ ಸ್ಫೋಟಗೊಂಡಿರುವಂತಹ ರೀತಿಯಾಗಿದೆ ಇದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದಿಂದ ಬೇರ್ಪಡಿಸಿ ಲಡಾಖ್ ಅನ್ನ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಿಸಿ ಬಹಳ ದೊಡ್ಡ ದೊಡ್ಡ ಭರವಸೆಗಳನ್ನ ನೀಡಲಾಯಿತು. ಅಲ್ಲಿ ಕ್ರಾಂತಿಕಾರಿ ಅಭಿವೃದ್ಧಿಯನ್ನ ಮಾತಾಡಲಾಯಿತು. ಅದಾಗಿ ಬರೀ ಐದು ವರ್ಷಗಳ ನಂತರ ಅಲ್ಲಿ ಎಲ್ಲಾನು ಹುಸಿಯಾದಂತಹ ಹತಾಶೆಯಲ್ಲಿ ಹಿಂಸೆ ತಲೆ ಎತ್ತಿದೆ. ಲಡಾಖ್ ಈಗ ಮತ್ತೊಂದು ಮಣಿಪುರದ ಹಾಗೆ ಕಾಣ್ತಾ ಇದೆ. ತನ್ನದೇ ಭರವಸೆಗಳನ್ನ ಪೂರೈಸಲಾರದಂತಹ ಬಿಜೆಪಿ ಸರ್ಕಾರದ ಅತ್ಯಂತ ಕೆಟ್ಟ ವೈಫಲ್ಯಕ್ಕೆ ಇದು ಮತ್ತೊಂದು ಹೃದಯ ವಿದ್ರಾವಕ ಉದಾಹರಣೆಯಾಗಿದೆ. ಈವರೆಗೆ ಶಾಂತಿಯುತ ಮತ್ತು ವಿಶಿಷ್ಟ ಪ್ರದೇಶವಾಗಿದ್ದಂತಹ ಲಡಾಖನ್ನ ಈ ಸ್ಥಿತಿಗೆ ತಂದಿಡಲಾಗಿದೆ. ಇವತ್ತು ಅಲ್ಲಿನ ಜನರನ್ನ ಕಡೆಗಣಿಸಲಾಗಿದೆ. ಕಡೆಗೆ ಅವ್ರ ಸಿಟ್ಟು ಹಿಂಸಾಚಾರಕ್ಕೆ ತಿರುಗಿದೆ. ಲೇಹ್ನಲ್ಲಿನ ಬಿಜೆಪಿ ಕಚೇರಿಯನ್ನ ಆವರಿಸಿದಂತಹ ಬೆಂಕಿ ಜನಸಮೂಹದ ಕೋಪ ಅನ್ನೋದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಭರವಸೆ ಈಡೇರಿಸದೆ ಹೋದದರ ಸ್ಪಷ್ಟ ಪರಿಣಾಮ ಆಗಿದೆ ಇದು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ನಲ್ಲಿ ಮೋದಿ ಸರ್ಕಾರ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಗೊಳಿಸಿ ಲಡಾಖ್ ಅನ್ನ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವಾಗಿ ರೂಪಿಸಿದಾಗ ಯಥಾ ಪ್ರಕಾರ ಅದನ್ನ ಮಾಸ್ಟರ್ ಸ್ಟ್ರೋಕ್ ಅಂತ ಹೊಗಳಲಾಯಿತು. ಲೇಹ್ನ ಬೀದಿ ಬೀದಿಗಳಲ್ಲಿ ಸಂಭ್ರಮಾಚರಣೆ ನಡೆಯಿತು. ಲಡಾಖ್ನ ಬಿಜೆಪಿ ಸಂಸದ ಜಮಾಂಗ್ ಸೆರಿಂಗ್ ನೆಮ್ಗಲ್ ಸಂಸತ್ತಿನಲ್ಲಿ ಅಬ್ಬರದ ಭಾಷಣವನ್ನ ಮಾಡಿದ್ರು.
ಕಾಶ್ಮೀರದ ಪ್ರಾಬಲ್ಯದಿಂದ ಮುಕ್ತವಾಗುವಂಥ ಲಡಾಖ್ನ ದಶಕಗಳ ಆಕಾಂಕ್ಷೆಗೆ ಧ್ವನಿಯಾದವರಂತೆ ಅವ್ರು ಕಂಡಿದ್ರು. ಅವರು ಹೊಸ ಯುಗದ ಬಗ್ಗೆ ಮಾತಾಡಿದ್ರು. ಲಡಾಖ್ನ ವಿಶಿಷ್ಟ ಬುಡಕಟ್ಟು ಗುರುತು ಮತ್ತೆ ಅದರ ಸಂಸ್ಕೃತಿ ಮತ್ತೆ ಅದರ ದುರ್ಬಲ ಪರಿಸರವನ್ನ ರಕ್ಷಿಸೋದಿಕ್ಕೆ ಇನ್ನು ಕೇಂದ್ರ ಸರ್ಕಾರ ನಿಲ್ಲಲಿದೆ ಅಂತ ಹೇಳಿದ್ರು. ಮೋದಿಜಿ ಅವ್ರ ಬಗ್ಗೆ ಆ ಬಿಜೆಪಿ ಸಂಸದ ಗುಣಗಾನ ಮಾಡಿದ್ದೇ ಮಾಡಿದ್ದು. ಅವರಿಂದಾಗಿ ಲಡಾಖ್ನಲ್ಲಿ ಕ್ರಾಂತಿನೇ ಬಂದು ಬಿಟ್ಟಿದೆ ಅನ್ನುವಂತೆ ಆ ಬಿಜೆಪಿ ಸಂಸದ ಬಣ್ಣಿಸಿದ್ರು ಅವತ್ತು. ಅಭಿವೃದ್ಧಿಯ ಬಗ್ಗೆ, ಆ ಪ್ರದೇಶಕ್ಕೆ ನೇರವಾಗಿ ಹರಿಯುವ ಹಣದ ಬಗ್ಗೆ, ಹಾಗೆ ಯುವಕರಿಗೆ ಉದ್ಯೋಗಗಳ ಸಿಗಲಿರೋದ್ರ ಬಗ್ಗೆ ಅವ್ರು ಹೇಳಿದ್ದೇ ಹೇಳಿದ್ದು. ಹಾಗೆ ಕೇಂದ್ರಾಡಳಿತ ಪ್ರದೇಶ ಸ್ಥಾನಮಾನ ತಾತ್ಕಾಲಿಕ ವ್ಯವಸ್ಥೆಯಾಗಿದ್ದು ಅದು ಸಮೃದ್ಧಿ ಮತ್ತೆ ಸಬಲೀಕರಣಕ್ಕೆ ಕಾರಣ ಆಗಲಿದೆ ಅಂತ ಹೇಳಿದ್ರು. ಆ ಭಾಷಣ ಇಡೀ ದೇಶದಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ I T cell ಮೂಲಕ ಹಾಗೆ ಇಲ್ಲಿನ ಮಡಿಲ ಮೀಡಿಯಾಗಳ ಮೂಲಕ ಎಲ್ಲೆಡೆ ತಲುಪ್ತು. ನೋಡಿ, ಲಡಾಖ್ನಲ್ಲಿ ಮೋದಿಜಿ ಈವರೆಗೆ ಯಾವುದೇ ಪ್ರಧಾನಿ ಮಾಡಿದಂಥ ಕ್ರಾಂತಿಯನ್ನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಾಯ್ತು. ಶ್ರೀನಗರದ ಸಂಕೀರ್ಣ ರಾಜಕೀಯದಿಂದ ಲಡಾಖ್ ಅನ್ನ ಮುಕ್ತಗೊಳಿಸುವಂತ ಭರವಸೆಯನ್ನ ಮೋದಿ ಸರ್ಕಾರ ಅವತ್ತು ನೀಡ್ತು. ಆದ್ರೆ ಈಗ ಆ ಭಾಷಣ ಮತ್ತೆ ಆ ಭರವಸೆಗಳು ಟೊಳ್ಳಾಗಿರೋದು ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮತ್ತಿದು ಹಿಂಸೆ ಮತ್ತೆ ಅಪನಂಬಿಕೆಯಿಂದ ಸೋತಂತಿರುವ ಲಡಾಖ್ ನೆಲದಲ್ಲಿ ಕಾಣಿಸಿದೆ. ಅದೇ ಸಂಸದ ನಮ್ಗ್ಯಾಲ್ ಅವತ್ತಿನಿಂದಾನು ತಮ್ಮ ಕ್ಷೇತ್ರದಲ್ಲಿ ಕೇಂದ್ರ ಸರ್ಕಾರದ ನೀತಿಗಳ ಬಗ್ಗೆ ತೀವ್ರವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಕೇಂದ್ರದ ನಜರಿನಡಿ ಎಲ್ಲಾನು ಉತ್ತಮಗೊಳ್ಳಲಿದೆ ಅಂತ ಅವತ್ತು ನಂಬಿದ ಅವರು ಈಗಲೂ ಕೂಡ ಅದಕ್ಕೆ ಒತ್ತಾಯ ಮಾಡ್ತಾನೆ ಇರೋ ಹಾಗಾಗಿದೆ. ಲಡಾಖ್ನ ಜನರು ತಮ್ಮನ್ನ ಆವರಿಸಿದಂಥ ಭ್ರಮೆಯಿಂದ ಈಗ ಹೊರಗೆ ಬಂದಿದ್ದಾರೆ. ತಮ್ಮ ಮೈಮರವಿ ಕಾರಣ ಆಗಿದ್ದಂಥ ಕಪಟತನಗಳು ಅವರಿಗೀಗ ಅರ್ಥ ಆಗಿವೆ. ತಮಗ್ ನೀಡಲಾಗಿದ್ದಂಥ ಸ್ವಾಯತ್ತತೆಯ ಭರವಸೆ, ಭೂಮಿ ಮತ್ತೆ ಗುರುತಿಗೆ ರಕ್ಷಣೆ ನೀಡುವಂಥ ಭರವಸೆ ಎಲ್ಲಾನು ಹಾಗೆ ಉಳಿದಿರೋದು, ಯಾವುದು ಏನನ್ನು ತರದೇ ಇರೋದು ಅವರಿಗೀಗ ಅರ್ಥ ಆಗ್ಬಿಟ್ಟಿದೆ. ಬದಲಾಗಿ ಕಾರ್ಪೊರೇಟ್ ದೈತ್ಯರ ಹಿತಾಸಕ್ತಿಗಳಿಗೆ ತಾವು ಗುರಿಯಾಗಬೇಕಾಗಿ ಬಂದಿದ್ದು ಅವ್ರಿಗೆ ಗೊತ್ತಾಗಿದೆ. ಸಂವಿಧಾನದ ಆರನೇ ಶೆಡ್ಯೂಲ್ನಲ್ಲಿ ಸೇರಿಸಬೇಕು ಅನ್ನೋದು ಅವ್ರ ಪ್ರಮುಖ ಬೇಡಿಕೆ ಆಗಿದೆ. ಅದು ಬರೀ ರಾಜಕೀಯ ಘೋಷಣೆಯಾಗಿರೋದೇನೆ ಅಸ್ತಿತ್ವಕ್ಕಾಗಿ ಎದ್ದಿರುವಂತಹ ಕೂಗದು. ತೊಂಬತ್ತೇಳು ಪರ್ಸೆಂಟ್ಗಿಂತ ಹೆಚ್ಚು ಬುಡಕಟ್ಟು ಜನಸಂಖ್ಯೆ ಇರುವಂತಹ ಭೂಮಿ, ಸಂಪನ್ಮೂಲಗಳು ಮತ್ತೆ ಸ್ಥಳೀಯ ಆಡಳಿತದ ಮೇಲೆ ಸ್ವಾಯತ್ತತೆ ಒದಗಿಸುವಂತಹ ಆರನೇ ಶೆಡ್ಯೂಲ್ ಇಲ್ಲದೆ ತಮ್ಮ ಬದುಕು ಅಪಾಯದಲ್ಲಿದೆ ಅಂತ ಲಡಾಖ್ ಜನರು ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ತಮ್ಮ ಪ್ರಾಚೀನ ಭೂಮಿಯನ್ನ ಗಣಿಗಾರಿಕೆ ಮತ್ತೆ ವಾಣಿಜ್ಯ ಯೋಜನೆಗಳಿಗಾಗಿ ಅತಿ ಹೆಚ್ಚು ಬಿಡ್ ಮಾಡಿದವರಿಗೆ ಹರಾಜು ಹಾಕ್ಲಾಗತ್ತೆ. ತಮ್ಮ ಸಂಸ್ಕೃತಿ ದುರ್ಬಲಗೊಳ್ಳುತ್ತೆ ಮತ್ತೆ ತಾವೆಲ್ಲ ಧ್ವನಿಯನ್ನ ಕಳೆದುಕೊಳ್ಬೇಕಾಗತ್ತೆ ಅನ್ನೋದು ಅವ್ರ ಭಯ ಆಗಿದೆ. ಈಗ ಎರಡ್ ಸಾವಿರದ ಹತ್ತೊಂಬತ್ತರ ಭರವಸೆ ಈಡೇರಿದ್ರೆ ಈ ಒಂದು ಭಯ ಇಲ್ಲವಾಗ್ತಾ ಇತ್ತು. ಆದ್ರೆ ಈಗ ಸರ್ಕಾರದ ನಿಷ್ಕ್ರಿಯತೆಯ ಪರಿಣಾಮವಾಗಿ ಈ ಭಯ ಮೊದಲಿದ್ದಕ್ಕಿಂತನೂ ಈಗ ಸಾವಿರ ಪಟ್ಟು ಹೆಚ್ಚಾಗಿದೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಹಿಂಸಾಚಾರ ಹಲವು ಸಮಯದ ಪ್ರತಿಭಟನೆಯ ನಂತರದ ಕೊನೆಯ ಮತ್ತೆ ಹತಾಶ ತಿರುವಾಗಿತ್ತು ಅದು. ತಿಂಗಳುಗಳಿಂದಲೂ ಕೂಡ ಪರಿಸರ ಹೋರಾಟಗಾರ ಸೋನಂ ವಾಂಗ್ಚುಕ್ ನೇತೃತ್ವದಲ್ಲಿ ಲಡಾಖ್ ಜನರು ಶಾಂತಿಯುತ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಅವರು ಉಪವಾಸ ಸತ್ಯಾಗ್ರಹಗಳನ್ನ ಕೈಗೊಂಡಿದ್ರು. ಈ ವರ್ಷದ ಆರಂಭದಲ್ಲಿ ವಾಂಗ್ಚುಕ್ ಸ್ವತಃ ಇಪ್ಪತ್ತೊಂದು ದಿನಗಳ ಉಪವಾಸ ಸತ್ಯಾಗ್ರಹವನ್ನ ನಡೆಸಿದ್ರು. ಅವ್ರದ್ದು ಗಾಂಧಿವಾದ ವಿಧಾನ ಆಗಿತ್ತು. ಅವ್ರು ಕೇಳ್ತಾ ಇದ್ದ ರೀತಿ ಪ್ರಜಾಸತ್ತಾತ್ಮಕ ಆಗಿತ್ತು ಮತ್ತೆ ಅವ್ರ ಬೇಡಿಕೆಗಳು ಸಾಂವಿಧಾನಿಕವಾಗಿದ್ವು. ಆದ್ರೆ ಸರ್ಕಾರ ಅದನ್ನ ಕಡೆಗಣಿಸ್ತು, ಮೌನ ವಹಿಸ್ತು, ಹಾಗೆ ಭರವಸೆಯನ್ನ ನೀಡಿ ಅದನ್ನ ಮುಂದೂಡ್ಲಾಯ್ತು.
ಉನ್ನತ ಮಟ್ಟದ ಸಮಿತಿಯನ್ನ ರಚನೆ ಮಾಡಲಾಯಿತು, ಆದ್ರೆ ಯಾವುದರಿಂದಲೂ ಏನೂ ಲಾಭ ಆಗ್ಲಿಲ್ಲ ಅಲ್ಲಿ. ಕೊನೆಯ ಸುತ್ತಿನ ಮಾತುಕತೆಗಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುರಿದು ಬಿದ್ವು. ಹಸಿವಿನಿಂದ ಸತ್ಯಾಗ್ರಹಿಗಳ ಆರೋಗ್ಯ ಹದಗೆಡೋದಿಕ್ ಪ್ರಾರಂಭಿಸಿತು. ಸರ್ಕಾರ ಅಕ್ಟೋಬರ್ ಆರರಂದು ಸಭೆಯ ದಿನಾಂಕವನ್ನ ನಿಗದಿಪಡಿಸಿತು. ಹಾಗೆ ಈ ಒಂದು ವಿಳಂಬವನ್ನ ಅವಮಾನ ಅಂತ ಗ್ರಹಿಸಲಾಯಿತು. ಲಡಾಖ್ ಜನರ ಜೀವನ ಮತ್ತೆ ಶಾಂತಿಯುತ ಮನವಿಗಳು ಆದ್ಯತೆಯಾಗಿರ್ಲಿಲ್ಲ ಅನ್ನೋದು ಅಲ್ಲಿ ಸ್ಪಷ್ಟ ಆಗಿತ್ತು. ಇವತ್ತು ಮಣಿಪುರದಂಥದ್ದೇ ಸ್ಥಿತಿ. ಅಲ್ಲಿಯೂ ಕೂಡ ಮೋದಿ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯವನ್ನ ತೋರಿಸಿ ಪರಿಸ್ಥಿತಿ ಕೈಮೀರುವಂತೆ ಮಾಡ್ಕೊಂಡಿತ್ತು. ಎಲ್ಲಾ ಎಚ್ಚರಿಕೆಗಳನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತು, ಸ್ಥಳೀಯ ನಾಯಕರನ್ನ ವಜಾಗೊಳಿಸ್ತು ಮತ್ತೆ ಮಾತುಕತೆಗೆ ನಿರಾಕರಿಸ್ತು. ಒಂದು ಸರ್ಕಾರ ಸುದೀರ್ಘ ಶಾಂತಿಯುತ ಪ್ರತಿಭಟನೆಗೆ ಸ್ಪಂದಿಸೋದಿಲ್ಲ ಅಂತ ಅಂದಾಗ ಅದು ಹಿಂಸೆಗೆ ದಾರಿ ಮಾಡಿಕೊಡುತ್ತೆ ಅನ್ನೋದು ಇಲ್ಲಿಯೂ ಕೂಡ ನಿಜ ಆಗಿದೆ. ಇವತ್ತು ಜನರು ಹಿಂಸಾಚಾರದಲ್ಲಿ ತೊಡಗಿದ್ದು ಖಂಡನೀಯನೇ, ಆದ್ರೆ ಇಲ್ಲಿ ಸರ್ಕಾರದ ಹೊಣೆಗಾರಿಕೆ ಕೂಡ ಇದೆ ಅನ್ನೋದು ಕೂಡ ಅಷ್ಟೇ ನಿಜ. ಹಿಂಸಾಚಾರದ ನಂತರ ಕೂಡ ಕೇಂದ್ರ ಕಳಕಳಿಯಿಂದ ಇಲ್ಲಿ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ, ಅದು ಆತ್ಮಾವಲೋಕನವನ್ನ ಮಾಡ್ಕೊಳ್ಳಿಲ್ಲ. ಬದಲಾಗಿ ದಿಕ್ಕು ತಪ್ಪಿಸುವ ಮತ್ತೆ ದೂಷಿಸುವಂತ ತನ್ನ ಹಳೆ ಚಾಳಿಯನ್ನೇ ತೋರಿಸ್ತು. ಇಲ್ಲೂ ಕೂಡ ಸೋನಂ ವಾಂಗ್ಚುಕ್ ಅವರನ್ನ ದೂಷಿಸುವಂತ ಹೇಳಿಕೆಗಳನ್ನ ಗೃಹ ಸಚಿವಾಲಯ ಬಿಡುಗಡೆ ಮಾಡ್ತು. ಬಿಜೆಪಿ I T cell Congress ಅನ್ನ ದೂಷಿಸ್ತು. ವಾಂಗ್ಚುಕ್ ಅವರು ಪ್ರಚೋದಕರಲ್ಲ, ಅವರು ಕಲ್ಲಿದ್ದಲು ಗಣಿಯ ವಿಪತ್ತಿನ ಬಗ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದವರು. ಆದ್ರೆ ಇಲ್ಲಿ ನಿಜವಾದ ಪ್ರಚೋದನೆಯನ್ನ ನೀಡಿದ್ದು ಸರ್ಕಾರದ ದುರಹಂಕಾರ ಮತ್ತು ಉದಾಸೀನತೆ. ಹಿಂಸಾಚಾರದ ನಂತರ ಸೋನಂ ವಾಂಗ್ಚುಕ್ ನೋವಿನಿಂದಾನೇ ಮಾತಾಡಿದ್ರು. ಯುವ ಜನರನ್ನ ಹಿಂಸಾಚಾರಕ್ಕೆ ಪ್ರಚೋದಿಸುವ ಮೂಲಕ ಸರ್ಕಾರ ಶಾಂತಿಯುತ ಪ್ರತಿಭಟನೆಗಳನ್ನ ಸೋಲಿಸಿದೆ ಅಂತ ಅವ್ರು ಹೇಳಿದ್ರು. ಅವರು ಜನ್ಜಿ ಕ್ರಾಂತಿಯ ಬಗ್ಗೆ ಮಾತಾಡಿದ್ರು. ಇದು ವಂಚಿತ ಯುವ ಪೀಳಿಗೆಯ ಆಕ್ರೋಶದ ಸ್ಫೋಟ ಆಗಿದೆ ಅಂತ ಹೇಳಿದ್ರು. ಐದು ವರ್ಷಗಳಲ್ಲಿ ಯಾವುದೇ ಹೊಸ ಉದ್ಯೋಗಗಳನ್ನ ನೋಡದ ಹಾಗೆ ತಮ್ಮ ಭವಿಷ್ಯದ ಬಗ್ಗೆ ಆತಂಕಗೊಂಡಿರುವ, ತಮ್ಮ ನೆಲಕ್ಕೆ ಅಪಾಯ ಕಾದಿದೆ ಅಂತ ನೋಡುವಂತಹ ಯುವ ಲಡಾಖಿಗಳ ಆಕ್ರೋಶ ಇದಾಗಿದೆ ಅಂತ ಅವ್ರು ಹೇಳಿದ್ರು. ಹಾಗೆ ಕಳೆದ ಮೂವತ್ತೈದು ದಿನಗಳಿಂದ ಉಪವಾಸ ಸತ್ಯಾಗ್ರಹಕ್ಕೆ ಕೂತವರಲ್ಲಿ ಇಬ್ಬರ ಆರೋಗ್ಯ ತೀವ್ರ ಹದಗೆಟ್ಟು ಚಿಂತಾಜನಕ ಸ್ಥಿತಿಯಲ್ಲಿ ಮಂಗಳವಾರ ಆಸ್ಪತ್ರೆಗೆ ಸೇರಿಸಬೇಕಾಯ್ತು ಅಂತ ವಾಂಗ್ಚುಕ್ ಹೇಳಿದ್ರು. ನೀವು ಯುವ ಜನರಿಗೆ ವರ್ಷಗಟ್ಟಲೆ ಉದ್ಯೋಗವನ್ನ ಕೊಡದೇ ಇದ್ರೆ, ಅವರ ಸಾಂವಿಧಾನಿಕ ಹಕ್ಕುಗಳನ್ನ ಕಿತ್ಕೊಂಡ್ರೆ ಅದು ಸಾಮಾಜಿಕ ಕ್ಷೋಭೆಗೆ ದಾರಿ ಮಾಡುತ್ತೆ ಅಂತ ನಾನು ಹೇಳ್ತಾನೆ ಬಂದಿದ್ದೀನಿ ಅಂತ ಅವ್ರು ನೆನಪು ಮಾಡಿದ್ರು. ಇವತ್ತು ಇಲ್ಲಿ ಹಿಂಸೆಗಿಳಿದಂಥ ಯುವ ಜನರನ್ನ ಯಾವುದೇ ಪಕ್ಷ ಕರೆದುಕೊಂಡು ಬಂದಿಲ್ಲ. ಇಲ್ಲಿ ಇಲ್ಲಿ ಆ ರೀತಿ ಯುವ ಜನರನ್ನ ದೊಡ್ಡ ಸಂಖ್ಯೆಯಲ್ಲಿ ಸಂಘಟಿಸುವಷ್ಟು ಯಾವುದೇ ಪಕ್ಷ ಪ್ರಬಲವಾಗಿಲ್ಲ. ಇವತ್ತು ಈ ರೀತಿ ಬೀದಿಗಿಳಿದಿರುವಂತಹ ಜನರು ಸ್ವಯಂ ಪ್ರೇರಣೆಯಿಂದ ಹತಾಶರಾಗಿ ಬಂದವರು. ಆದ್ರೆ ಅವರ ಈ ಮಾರ್ಗ ತಪ್ಪು, ಇದು ಸರಿಯಲ್ಲ ಅಂತ ವಾಂಗ್ಚುಕ್ ಹೇಳಿದ್ದಾರೆ. ಯುವ ಜನರು ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಈ ಒಂದು ಹಿಂಸಾಚಾರವನ್ನ ಕೈ ಬಿಡಬೇಕು. ಇಲ್ಲದೇ ಇದ್ರೆ ನಾನು ವರ್ಷಗಳಿಂದ ಮಾಡ್ತಾ ಬಂದಿರುವಂತಹ ಸತ್ಯಾಗ್ರಹ ಚಳವಳಿಯನ್ನ ಅದು ಹಾಳುಗೆಡವುತ್ತೆ. ಸರ್ಕಾರ ಕೂಡ ಇಲ್ಲಿ ಶಾಂತಿಯುತ ಆಂದೋಲನಕ್ಕೆ ಬೆಲೆ ಕೊಡಬೇಕು, ಮಾತಾಡಬೇಕು ಅಂತ ಅವ್ರು ಆಗ್ರಹಿಸಿದ್ರು.
दोस्तों, आज हमारे अनशन के पंद्रहवें दिन ये बताते हुए बहुत दुख हो रहा है कि आज लेह शहर में कुछ बड़े पैमाने पर हिंसा और तोड़फोड़ होने लगी। आ, कई कार्यालयों को तोड़ा गया, आग लगा दी गई और गाड़ियों को पुलिस के आग लगा दी गई। इससे पहले मैं आपको ये बताऊं कि कल यहाँ पर जो पैंतीस दिन के अनशन पे बैठे थे उनमें से दो लोग अस्पताल में उन्हें ले जाना पड़ा बहुत गंभीर स्थिति में। इससे लोगों में बहुत रोष जागा और आज पूरे लेह में बंद की घोषणा की गई और फिर युवा पीढ़ी हजारों की संख्या में बाहर आ गए। कुछ लोग सोचते हैं कि ये आ, हमारे समर्थक थे। मैं कहूँगा हमारे समर्थक से ज़्यादा, हालांकि समर्थक पूरा लद्दाख है इस मुद्दे पर लद्दाख के, मगर ये युवा पीढ़ी का बड़ास था, एक तरह का जेनजी रेवोल्यूशन जो कि उनको सड़कों पे लाया। पाँच सालों से वो बेरोजगार हैं, एक के बाद एक बहाने करके उन्हें नौकरियों से बाहर रखा जा रहा है और फिर लद्दाख को संरक्षण नहीं दे रहे हैं। मैं हमेशा बोलता आया हूं कि ये नुस्खा है समाज में अनरेस्ट का, सोशल अनरेस्ट का, कि आप बिना काम काज के युवा को रखें और उनके जो लोकतांत्रिक अधिकार हैं उनको भी छीन लें ना। आज यहाँ पर कोई लोकतंत्र का मंच नहीं है और छठवां शेड्यूल जिसकी घोषणा की थी, वचन दिया था, वो भी नहीं माना गया। फिल फिलहाल मैं इनमें नहीं जाना चाहूँगा। मैं अपील करता हूँ लद्दाख के युवा पीढ़ी से कि वो जो भी हो जो भी हो इस पाथ, इस रास्ते पर न चलें, हिंसा के रास्ते पर। ये मेरे पाँच साल के कोशिशों को नाकाम कर देता है। अगर हम इतने सालों से अनशन कर रहे हैं, शांति से पदयात्रा कर रहे हैं और फिर अंत में अगर हिंसा कर बैठे तो ये हमारा रास्ता नहीं है।
ವಾಂಗ್ಚುಕ್ ಅವರ ಮಾತುಗಳು ಕಟು ವಾಸ್ತವವನ್ನ ಸೂಚಿಸುವಂತಿದ್ವು. ಇದು ಕೇವಲ ರಾಜಕೀಯ ಚಳವಳಿ ಅಲ್ಲ, ಇದು ದುಃಖದ ಪೀಳಿಗೆಯ ಕೂಗು ಅಂತ ಹೇಳಿದ್ರು. ಈಗ ಕಂಡಿರುವ ಯುವಜನರ ಆಕ್ರೋಶ ಕುದೀತಾ ಇದ್ದಂಥ ಕೋಪದ ಸ್ವಾಭಾವಿಕ ರೂಪ ಆಗಿದೆ ಮತ್ತದು ನಾಯಕತ್ವ ಇಲ್ಲದ ಕೋಪದ ಸ್ವರೂಪವನ್ನ ತೋರಿಸ್ತಾ ಇದೆ. ಅದು ಯಾವುದೇ ಒಂದು ರಾಜಕೀಯ ಪಕ್ಷದಿಂದ ಆಯೋಜನೆಗೊಂಡದಾಗಿರ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಭರವಸೆ ಈಡೇರದೇ ಇದ್ದದಕ್ಕಾಗಿ ಬೆಳೆದುಕೊಂಡಿದ್ದಂಥ ತೀವ್ರ ಹತಾಶೆಯ ನೇರ ಅಭಿವ್ಯಕ್ತಿಯಾಗಿತ್ತು. ಸೋನಂ ವಾಂಗ್ಚುಕ್ ಅವರ ವೈಯಕ್ತಿಕ ದುಃಖ ಇಲ್ಲಿ ಸ್ಪಷ್ಟವಾಗಿತ್ತು. ಶಾಂತಿಯುತ ಮಾರ್ಗದ ನನ್ನ ಸಂದೇಶ ಇವತ್ತು ವಿಫಲ ಆಗಿದೆ ಅಂತ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಅದು ಅವ್ರ ವೈಯಕ್ತಿಕ ವೈಫಲ್ಯ ಅಲ್ಲ. ಅವರ ಶಾಂತಿಯುತ ಮಾರ್ಗವನ್ನ ಗೌರವಿಸೋದಕ್ಕೆ ನಿರಾಕರಿಸಿದಂಥ ಸರ್ಕಾರ ಅವ್ರ ಮೇಲೆ ಹೇರಿದಂಥ ವೈಫಲ್ಯ ಆಗಿತ್ತು. ಹಿಂಸಾಚಾರದ ನಂತರ ಉಪವಾಸ ಸತ್ಯಾಗ್ರಹವನ್ನ ತಕ್ಷಣನೇ ಕೊನೆಗೊಳಿಸೋ ಮೂಲಕ ಕೇಂದ್ರ ಸರ್ಕಾರದ ನೈತಿಕ ಸ್ಪಷ್ಟತೆಯ ತೀವ್ರ ಕೊರತೆಯನ್ನ ಸೂಚ್ಯವಾಗಿ ತೋರಿಸಿದ್ರು ಅವರು. ಯುವಕರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ರೆ, ಹಾಗೆ ದಾರಿ ತಪ್ತಾ ಇದ್ರೆ ತಮ್ಮ ಉಪವಾಸ ಅರ್ಥಹೀನ ಅಂತ ಸೋನಂ ವಾಂಗ್ಚುಕ್ ಅವರು ಅರ್ಥ ಮಾಡ್ಕೊಂಡ್ರು. ಲಡಾಖ್ನಲ್ಲಿನ ಬಿಕ್ಕಟ್ಟು ಒಂದು ದೊಡ್ಡ ಸಂಕೇತವಾಗಿ ಕಾಣುತ್ತೆ. ಇಡೀ ಹಿಮಾಲಯ ಪ್ರದೇಶದಾದ್ಯಂತ ಪ್ರಬಲ ಮತ್ತೆ ಅಪಾಯಕಾರಿ ಸಂದೇಶವನ್ನ ಅದು ರವಾನಿಸುತ್ತೆ.
ಲಡಾಖ್ಗೆ ರಾಜ್ಯ ಸ್ಥಾನಮಾನದ ಭರವಸೆಯನ್ನು ಸಹ ನೀಡಲಾಗಿಲ್ಲ. ಅದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರಾಡಳಿತ ಸ್ಥಾನಮಾನವನ್ನ ಆಚರಿಸ್ತು. ಆದ್ರೆ ಈಗ ಅಲ್ಲಿನ ಜನ ದ್ರೋಹಕ್ಕೆ ತುತ್ತಾಗಿದ್ದಾರೆ ಮತ್ತೆ ಸಿಟ್ಟಾಗಿದ್ದಾರೆ. ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನದ ಭರವಸೆ ಈಡೇರದೇ ಇದ್ರೆ ನಾವ್ ಎಷ್ಟು ನಿರಾಸೆಗೆ ಒಳಗಾಗಬಹುದು ಅನ್ನೋದನ್ನ ಇದರಿಂದ ಊಹೆ ಮಾಡಬಹುದು ಅಂತ ಓಮರ್ ಅಬ್ದುಲ್ಲಾ ಅವರ ಹೇಳಿಕೆ ಇಲ್ಲಿ ಮಹತ್ವದಾಗಿದೆ. ತನ್ನ ಕ್ರಮಗಳಿಗೆ ಆರಂಭದಲ್ಲಾದ್ರೂ ಪೂರ್ಣ ಬೆಂಬಲವನ್ನ ನೀಡಿದಂತಹ ಜನರಿಗೆ ಸರ್ಕಾರ ಇಷ್ಟೊಂದು ನಿರ್ದಯವಾಗಿ ದ್ರೋಹ ಮಾಡಬಹುದಾದ್ರೆ ಜಮ್ಮು ಕಾಶ್ಮೀರದ ಜನರಿಗೆ ಇದರಿಂದ ಏನ್ ತಿಳಿಯಲಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಅವರ ಇಚ್ಛೆಗೆ ವಿರುದ್ಧವಾಗಿ ರಾಜ್ಯ ಸ್ಥಾನಮಾನ ಮತ್ತೆ ವಿಶೇಷ ಸ್ಥಾನಮಾನವನ್ನ ಕಸಿದುಕೊಳ್ಳಲಾಯಿತು. ಆದ್ರೆ ರಾಜ್ಯ ಸ್ಥಾನಮಾನವನ್ನ ಬಹುಬೇಗ ಮರಳಿಸೋದಾಗಿ ಭರವಸೆಯನ್ನ ನೀಡಲಾಯಿತು. ಆದ್ರೆ ಮೋದಿ ಸರ್ಕಾರದ ಭರವಸೆಗಳು ನಿಷ್ಪ್ರಯೋಜಕ ಅಂತ ಜನರಿಗೆ ಗೊತ್ತಾಗಿದೆ. ಸೂಕ್ಷ್ಮ ಗಡಿ ಪ್ರದೇಶಗಳನ್ನ ಆಳುವಲ್ಲಿ ಅಗತ್ಯವಾದಂತಹ ನಂಬಿಕೆಗೇನೆ ಇದು ದೊಡ್ಡ ಹೊಡೆತ ಆಗಿದೆ. ಇವತ್ತು ಕಾಣ್ತಾ ಇರುವಂತಹ ಎಲ್ಲಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ನೀಡಿದಂತ ಭರವಸೆಗಳಿಗೆ ಪೂರ್ತಿ ವಿರುದ್ಧದಾಗಿದೆ. ದೊಡ್ಡ ಪ್ರಮಾಣದ ರಾಜಕೀಯ ವೈಫಲ್ಯ ಕಾಣಿಸಿದೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಾ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.